ಹಾಂ, ಸ್ಟಾರ್ಟ್. ಬನ್ನಿ ಮಧುವಣ್ಣ.
ಜೈ ಬಲಿಜ! ಜೈ ಜೈ ಬಲಿಜ! ಜೈ ಜೈ ಬಲಿಜ! ಜೈ ಜೈ ಬಲಿಜ!
ಜೈ ಬಲಿಜಿಗ!
ಜೈ ಜೈ ಬಲಿಜಿಗ!
ಜೈ ಬಲಿಜಿಗ!
ಜೈ ಜೈ ಬಲಿಜಿಗ!
ಜೈ ಕೃಷ್ಣದೇವರಾಯ! ಜೈ ಕೃಷ್ಣದೇವರಾಯ!
ಜೈ!
ಕೃಷ್ಣದೇವರಾಯರಿಗೆ!
ಜೈವಾಗಲಿ!
ಕೃಷ್ಣದೇವರಾಯರಿಗೆ!
ಜೈವಾಗಲಿ!
ಕೃಷ್ಣದೇವರಾಯರಿಗೆ!
ಜೈವಾಗಲಿ!
ಕೃಷ್ಣದೇವರಾಯರಿಗೆ!
ಜೈವಾಗಲಿ!
ಕೃಷ್ಣದೇವರಾಯರಿಗೆ!
ಜೈವಾಗಲಿ!
ಬಲಿಜ ಸಂಘಕ್ಕೆ!
ಜೈವಾಗಲಿ!
ಬಲಿಜ ಸಂಘಕ್ಕೆ!
ಜೈವಾಗಲಿ!
ಎ ಲಕ್ಷ್ಮಣ ರೆಡ್ಡಿ, ತಾಲೂಕು ಬಲಿಜ ಸಂಘದ ಅಧ್ಯಕ್ಷರು, ಮುರುಗಮಲ್ಲ.
ಹೇಳಿ ಸರ್, ಏನು ಇವತ್ತಿನ ಕಾರ್ಯಕ್ರಮ?
ಇವತ್ತು 17/8/2025, ಇವತ್ತು ಭಾನುವಾರ ಕರ್ನಾಟಕ ಬಲಿಜ ಸಂಘ ಕೇಂದ್ರ ಚಾಮರಾಜಪೇಟೆಯಲ್ಲಿ ಇವತ್ತು ಕರ್ನಾಟಕ ರಾಜ್ಯದ ಬಲಿಜ ಸಂಘ ಮತ್ತು ಆನೇಕಲ್ ತಿಮ್ಮಯ್ಯ ಚಾರಿಟಬಲ್ ಟ್ರಸ್ಟ್ಗೆ ಇವತ್ತು ಚುನಾವಣೆ ನಡೆಯುತ್ತಾ ಇದ್ದು, ಅದರ ಅಂಗವಾಗಿ ಇವತ್ತು ಚಿಂತಾಮಣಿ ತಾಲೂಕಿನಿಂದ ನಾವು ಸಾವಿರಾರು ಜನ ಬಲಿಜ ಕುಲಬಾಂಧವರು ಇವತ್ತು ಅಲ್ಲಿ ನಮ್ಮ ಕೃಷ್ಣದೇವರಾಯರ ಸಿಂಡಿಕೇಟು, ಅಂದರೆ ನಮ್ಮ ಎಂಎಸ್ ರಾಮಯ್ಯನವರ ಬೆಂಬಲಿತ ಅಭ್ಯರ್ಥಿಗಳು ಇವತ್ತು ಇಡೀ ರಾಜ್ಯದಾದ್ಯಂತ 25 ಜನ ಅಭ್ಯರ್ಥಿಗಳಿದ್ದು, ಅವರ ಪರವಾಗಿ ಇವತ್ತು ಚುನಾವಣೆಯಲ್ಲಿ ಮತವನ್ನು ಹಾಕಲಿಕ್ಕೆ ನಮ್ಮ ತಾಲೂಕಿನಿಂದ ಸಾವಿರಾರು ಜನ ಬಲಿಜ ಕುಲಬಾಂಧವರು ಇವತ್ತು ಬೆಂಗಳೂರು ಚಾಮರಾಜಪೇಟೆಗೆ ಹೋಗ್ತಾ ಇದ್ದು, ಅಲ್ಲಿ ಇವತ್ತು 8 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೂ ಚುನಾವಣೆ ನಡೀತಾ ಇದ್ದು, ಆ ಚುನಾವಣೆಯಲ್ಲಿ ಹೆಚ್ಚಿನ ಸಂಖ್ಯೆ ನಮ್ಮ ಕುಲಬಾಂಧವರು ಚಿಂತಾಮಣಿ ತಾಲೂಕಿನಿಂದ ಹೋಗ್ತಾ ಇದ್ದು, ಇವತ್ತು ನಾವು ಏನು ಕರ್ನಾಟಕ ಬಲಿಜ ಸಂಘ ಮತ್ತು ಆನೇಕಲ್ ತಿಮ್ಮಯ್ಯ ಚಾರಿಟಬಲ್ ಟ್ರಸ್ಟ್ ಇದೆ, ಸುಮಾರು 2018ರಿಂದ ಇವತ್ತು ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಬಲಿಜ ಸಂಘ ಮಾಡ್ಕೊಂಡು ಬರ್ತಾ ಇದೆ. ಅದೇ ರೀತಿ ಇವತ್ತು ಕೃಷ್ಣದೇವರಾಯ ಸಿಂಡಿಕೇಟ್ ಅಂತ ಹೆಸರಿಟ್ಟು ಇವತ್ತು ನಾವು ಅಲ್ಲಿ ಚುನಾವಣಾ ಓಟ್ ಹಾಕಲಿಕ್ಕೆ ಹೋಗ್ತಾ ಇದ್ದೀವಿ. ಮತ್ತು ಇದರ ಹಿಂದೆ ನಮಗೆ ಪ್ರಬಲ ವ್ಯಕ್ತಿಗಳಾದಂಥ ನಮ್ಮ ಶ್ರೀ ಕ್ಷೇತ್ರ ಕೈವಾರ ಧರ್ಮಾಧಿಕಾರಿಗಳು ಮತ್ತು MS ರಾಮಯ್ಯನವರು ಮತ್ತು ಅವರ ಕುಟುಂಬ ಇವತ್ತು ಬಲಿಜ ಸಂಘಕ್ಕೆ ಮತ್ತು ಅಲ್ಲಿ ಏನು ಹಾಸ್ಟೆಲ್ ನಡೀತಾ ಇದೆ, ಇವತ್ತು ಸುಮಾರು 450ರಿಂದ 500 ಜನ ವಿದ್ಯಾರ್ಥಿಗಳು ಇವತ್ತು ಅಲ್ಲಿ ವ್ಯಾಸಂಗ ಮತ್ತು ಈ ವಸತಿಯನ್ನು ಪಡ್ಕೊಂಡು ಇವತ್ತು ವ್ಯಾಸಂಗ ಮಾಡ್ತಾ ಇದ್ದಾರೆ ಬಡ ವಿದ್ಯಾರ್ಥಿಗಳು. ಅವರ ಒಂದು ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಇನ್ನೂ ಮುಂದಿನ ದಿನಗಳಲ್ಲಿ ಚುನಾವಣೆ ಆದಮೇಲೆ 1000 ಜನ ಅಲ್ಲಿ ಬಡ ವಿದ್ಯಾರ್ಥಿಗಳು ಓದಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಒಂದು ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಚಿಂತಾಮಣಿ ತಾಲೂಕಿನಿಂದ ನಾವೆಲ್ಲ ಹೋಗ್ತಾ ಇದ್ದು, ನಾವು ಇಡೀ ರಾಜ್ಯದ ಜನತೆ ಇವತ್ತು MS ರಾಮಯ್ಯನವರ ಗ್ರೂಪ್ಗೆ ಮತ್ತು ಅವರ ಸಿಂಡಿಕೇಟ್ಗೆ ಇವತ್ತು ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದು, ಏನು ನಮ್ಮ ರಾಜ್ಯದಲ್ಲಿ ಏನು 25 ಜನ ಸ್ಪರ್ಧಿಗಳಿದ್ದಾರೆ, ಎಲ್ಲರಿಗೂ ಸಹ ಈ ರಾಜ್ಯದ ಜನತೆ ಬಲಿಜ ಕುಲಬಾಂಧವರು 25 ಜನಕ್ಕೆ ಓಟ್ ಹಾಕಿ ನಮ್ಮ ಒಂದು ಬಲಿಜ ಜನಾಂಗದ ಹಿತದೃಷ್ಟಿಯಿಂದ, ನಮ್ಮ ಬಲಿಜ ಬಡ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಮತ್ತು ಮುಖ್ಯವಾಗಿ ಏನು ಆ ಒಂದು ಹಾಸ್ಟೆಲನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿರತಕ್ಕಂಥ ನಮ್ಮ MS Jayaram ಅವರ ಕುಟುಂಬದ ಪರವಾಗಿ ಈ ಒಂದು ಸಿಂಡಿಕೇಟ್ಗೆ, ಕೃಷ್ಣದೇವರಾಯ ಸಿಂಡಿಕೇಟ್ಗೆ ಇಡೀ ತಾಲೂಕಿನ ಬಲಿಜ ಜನ ಓಟ್ ಹಾಕಿ ಗೆಲ್ಲಿಸ್ಬೇಕಂತ ಈ ಸಂದರ್ಭದಲ್ಲಿ ನಾನು ಇಡೀ ರಾಜ್ಯದ ಬಲಿಜ ಕುಲಬಾಂಧವರನ್ನ ಮನವಿ ಮಾಡ್ತಾ, ಅದೇ ರೀತಿ ಇವತ್ತು ನಮ್ಮ ಚಿಂತಾಮಣಿಯಲ್ಲಿ ನಮ್ಮ ಕುಂಟಗಡ್ಡೆ ಲಕ್ಷ್ಮಣ್ಣನವರನ್ನ ಅಭ್ಯರ್ಥಿನಿಯನ್ನಾಗಿ ಘೋಷಣೆ ಮಾಡಿದ್ದು, ಅವರು ಸಹ 25 ಜನರಲ್ಲಿ ನಮ್ಮ ತಾಲೂಕಿನ ಪರವಾಗಿ ಕುಂಟಗಡ್ಡ ಲಕ್ಷ್ಮಣ್ಣನ ಅಭ್ಯರ್ಥಿಯಾಗಿದ್ದಾರೆ. ಅವರು ಸಹ ಈ ಒಂದು ಚಿಂತಾಮಣಿ ತಾಲೂಕಿನಲ್ಲಿ ಸುಮಾರು ವರ್ಷಗಳಿಂದ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಶ್ರೀ ಕ್ಷೇತ್ರ ಕೈವಾರದಲ್ಲಿ 20-25 ವರ್ಷಗಳಿಂದ ಆ ಒಂದು ಕೈವಾರ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡ್ಕೊಂಡು ಬಂದು ಇವತ್ತು ತಾಲೂಕಿನಲ್ಲಿ ಅನೇಕ ಸಂಘ ಸಂಸ್ಥೆಗಳಲ್ಲಿ, ಅನೇಕ ಹೋರಾಟಗಳಲ್ಲಿ, ಅನೇಕ ಪ್ರತಿಭಟನೆಗಳಲ್ಲಿ ಮತ್ತು ಬಲಿಜ ಕುಲಬಾಂಧವರು ಹೆಚ್ಚಿನ ರೀತಿಯಲ್ಲಿ ಸಹಾಯವನ್ನು ಮಾಡ್ತಾ ಇರ್ತಕ್ಕಂಥ ಮತ್ತು ಏನಾದರೂ ಒಂದು ಸ್ಕಾಲರ್ಶಿಪ್ ಇರಲಿ, ಹಾಸ್ಟೆಲಲ್ಲಿ ಏನಾದರೂ ಅಲ್ಲಿ ಬಡ ವಿದ್ಯಾರ್ಥಿಗಳನ್ನು ಅಲ್ಲಿ ಸೇರಿಸಬೇಕಾದರೆ ಕುಂಟಗಡ್ಡೆ ಲಕ್ಷ್ಮಣ್ಣನವರು ಮತ್ತು ನಾವೆಲ್ಲ ಏನು ನಮ್ಮ ಬಲಿಜ ಜನಾಂಗದ ಟ್ರಸ್ಟ್ ಇದೆ, ನಾವೆಲ್ಲ ಇವತ್ತು ಈ ಭಾಗದ ಬಡ ವಿದ್ಯಾರ್ಥಿಗಳ ಹೆಚ್ಚಿನ ಒಂದು ಅನುಕೂಲವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ಇವತ್ತು MS ರಾಮಯ್ಯನವರು ಸುಮಾರು ವರ್ಷಕ್ಕೆ 2-3 ಕೋಟಿ ರೂಪಾಯಿ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದಾರೆ. ಆ ಸಂದರ್ಭದಲ್ಲೂ ಸಹ ಕುಂಟಗಡ್ಡೆ ಲಕ್ಷ್ಮಣ್ಣನವರು ಎಲ್ಲರ ಹತ್ರ ಫೋನ್ ಮಾಡಿ ಹಳ್ಳಿ ಹಳ್ಳಿಗೂ ಹೋಗಿ ಆ ಒಂದು ಸ್ಕಾಲರ್ಶಿಪ್ ಕೊಡಿಸಲಿಕ್ಕೆ ಅರ್ಜಿಗಳು ಕೊಟ್ಟು ಅದಕ್ಕೆ ಸೈನ್ ಹಾಕಿ ನಾವು ಅದರ ಮೇಲೆ ಸೈನ್ಗಳು ಹಾಕಿ ಆ ರೆಕಮೆಂಡ್ ಮಾಡ್ತಾ ಇದ್ದೀವಿ ನಾವು. ಈ ಥರ ಒಂದು
ಸರ್, ಈಗ ನಮ್ಮ ತಾಲೂಕಲ್ಲಿ ಎಷ್ಟು ಸದಸ್ಯತ್ವ ಇದೆ, ಎಷ್ಟು ಮತದಾರರಿದ್ದಾರೆ?
ನಮ್ಮ ತಾಲೂಕಿನಲ್ಲಿ ಸುಮಾರು 1000 ಜನ ಮತದಾರರಿದ್ದಾರೆ. ಮತ್ತು ಒಂದು ನಿಮಿಷ, ಇದು ಈಗ ಫಸ್ಟ್ ಟೈಮ್ ಎರಡನೇ ಸಲ ಚುನಾವಣೆ ನಡೀತಾ ಇದೆ. ಇವಾಗ ನಮ್ಮ ಬಲಿಜ ಜನಾಂಗದವರು ಎಚ್ಚೆತ್ಕೊಂಡಿದ್ದಾರೆ. ಮುಂದಿನ ಸಲ ಇದು ಲಕ್ಷಾಂತರ ಒಂದು ಸದಸ್ಯತ್ವವನ್ನು ಪಡ್ಕೊಳ್ಳುವಂಥ ಒಂದು ಇದಕ್ಕೆ ಬರ್ತಾ ಇದೆ. ಇದು ಎರಡನೇ ಸಲ ನಮಗೆ ಈ ಒಂದು ಚುನಾವಣೆ ನಡೀತಾ ಇದೆ. ಮುಂದಿನ ಚುನಾವಣೆಯಲ್ಲಿ ಲಕ್ಷಾಂತರ ಜನ ಈ ಒಂದು ಸದಸ್ಯತ್ವವನ್ನು ಪಡ್ಕೊಳ್ಳುವಂಥ ಒಂದು ಅವಕಾಶವನ್ನು ನಾವು ಕಲ್ಪಿಸ್ಕೊಡ್ತೇವೆ. ಇವತ್ತು ನಮ್ಮ ಚಿಂತಾಮಣಿ ತಾಲೂಕಿನ ಅಭ್ಯರ್ಥಿ ಒಳ್ಳೆಯ ಅಭ್ಯರ್ಥಿ ಆಗಿದ್ದು, ಈ ಅಭ್ಯರ್ಥಿಯನ್ನು ನಮ್ಮ ಏನು ಜಯರಾಮ್ ಸಾರ್ ಅವರು ಈ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ದು, ಇಡೀ ತಾಲೂಕಿನ ಜನತೆ, ಇಡೀ ರಾಜ್ಯದ ಜನತೆ ಏನು ಈ ಒಂದು ಅಭ್ಯರ್ಥಿಯನ್ನ ಆಯ್ಕೆ ಮಾಡಿದ್ದಾರೆ. ಇವರಿಗೂ ಮತ್ತು ಇವರ ಜೊತೆಯಲ್ಲಿ ಸ್ಪರ್ಧಿಸತಕ್ಕಂಥ ಇನ್ನು 25 ಜನ ಅಭ್ಯರ್ಥಿಗಳು ಸಹ ನಾವು ಒಗ್ಗಟ್ಟಾಗಿ ಈ ಒಂದು ಅಲ್ಲಿ ಹೋಗಿ ಇವತ್ತು ಓಟ್ ಹಾಕಿ ಈ ಬಲಿಜ ಜನಾಂಗದ ಬಡ ವಿದ್ಯಾರ್ಥಿಗಳಿಗೋಸ್ಕರ ಮತ್ತು ಬಡ ಜನರಿಗೋಸ್ಕರ ನಾವು ಈ ಓಟನ್ನು ಹಾಕಿ ಅವ್ರು ಗೆಲ್ಲಿಸಿ ಮುಂದಿನ ದಿನಗಳಲ್ಲಿ ಇವತ್ತೇನು 500 ವಿದ್ಯಾರ್ಥಿಗಳೆಲ್ಲ ಓದ್ತಾ ಇದ್ದಾರೆ, ಮುಂದಿನ ದಿನಗಳಲ್ಲಿ 1000 ಬಡ ವಿದ್ಯಾರ್ಥಿಗಳಿಗೆ ಅಲ್ಲಿ ವಸತಿ ಮತ್ತು ಊಟವನ್ನು ಹಾಕ್ಸ್ಬೇಕಂತ ದೃಷ್ಟಿಯನ್ನ ಜಯರಾಮ್ ಸಾರ್ ಅವರು ಹೊಂದಿದ್ದಾರೆ. ಆದ್ದರಿಂದ ನಾವು ಇವತ್ತು ಅವರಿಗೆ ಬೆಂಬಲವಾಗಿ ಹೋಗಿ ಚುನಾವಣೆಯೆಲ್ಲ ಓಟ್ ಹಾಕಿ ನಾವೆಲ್ಲ ಒಮ್ಮತದಿಂದ ಓಟ್ ಹಾಕಿ ಇವತ್ತು ಆ ಒಂದು ಸಿಂಡಿಕೇಟ್ನ ಗೆಲ್ಲಿಸೋಕ್ಕೆ ನಾವೆಲ್ಲ ಇಲ್ಲಿ ತಾಲೂಕಿನಿಂದ ಹೋಗ್ತಾ ಇದ್ದೇವೆ. ಇವತ್ತು ಅನೇಕ ರೀತಿಯಲ್ಲಿ ಜಯರಾಮ್ ಸರ್ ಅವರು ಇವತ್ತು ಏನು ಶ್ರೀ ಕ್ಷೇತ್ರ ಕೈವಾರವನ್ನು ಯಾವ ರೀತಿ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ, ಎಲ್ಲ ಜನಾಂಗದವರಿಗೂ ಸಹ ಇಲ್ಲಿ ಏನು ಅವರ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಒಂದೇ ಒಂದು ಜಾತಿಗೆ ಏನು ಜಯರಾಮ್ ಸರ್ ಅವರು ಸೀಮಿತ ಆಗಿಲ್ಲ. ಇವತ್ತು ತಾವೆಲ್ಲ ನೋಡಿರ್ಬೋದು, ಮೊನ್ನೆ ಗುರುಪೂಜೆ ಕಾರ್ಯಕ್ರಮ ನಡೆಯಿತು. ಲಕ್ಷಾಂತರ ಜನ ಭೇದ ಭಾವ ಇಲ್ಲದೆ, ಜಾತಿ ಭೇದ ಇಲ್ಲದೆ ಬಂದು ದೇವರ ದರ್ಶನವನ್ನು ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ಕರ್ನಾಟಕ ಆಗಲಿ, ಆಂಧ್ರ ಆಗಲಿ, ತಮಿಳುನಾಡು ಆಗಲಿ, ಇವತ್ತು ಕೈವಾರ ಧರ್ಮಕ್ಷೇತ್ರ ಇವತ್ತು ಇಡೀ ರಾಷ್ಟ್ರದಲ್ಲಿ ಒಂದು ಪವಿತ್ರವಾದ ಯಾತ್ರಾ ಸ್ಥಳವಾಗಿ ಪರಿಣಮಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿಯನ್ನು ನಮ್ಮ ಕೈರಾಮ್ ಜಯರಾಮ್ ಸರ್ ಅವರು ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ಹೋಗಿ ಓಟ್ ಹಾಕಿ 25 ಜನರನ್ನ ಗೆಲ್ಲಿಸಿ ಈ ಬಲಿಜ ಕುಲಬಾಂಧವರಿಗೆ ಮತ್ತು ಬಲಿಜ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕಂತ ದೃಷ್ಟಿಯನ್ನು ಇಟ್ಕೊಂಡು ನಾವು ಈ ಸಂದರ್ಭದಲ್ಲಿ ಹೋಗಿ ಓಟನ್ನು ಹಾಕ್ಲಿಕ್ಕೆ ಹೋಗ್ತಾ ಇದ್ದೀವಿ.
ಜೈ ಬಲಿಜ, ಜೈ ಬಲಿಜ, ಜೈ ಬಲಿಜ, ಜೈ ಬಲಿಜ, ಜೈ ಬಲಿಜ, ಜೈ ಬಲಿಜ, ಜೈ ಬಲಿಜ.
ಪತ್ತಾಲೆ ಕದಣ್ಣ.
ಇಂಡಿಗಡ್ಡ ಲಕ್ಷ್ಮಣ್ಗೆ, ಲಕ್ಷ್ಮಣ್ ರೆಡ್ಡಿ ಅವ್ರಿಗೆ, ಲಕ್ಷ್ಮಣ್ ರೆಡ್ಡಿ ಅವ್ರಿಗೆ, ಬಲಿಜ ಜನಾಂಗಕ್ಕೆ.